Hi everyone, welcome back to the new vlog. ಬರೋದ್ರಾಗ ಎಷ್ಟು ಸ್ವೀಟ್ಸ್ ತಂದಿಟ್ಟಾರ ಗೊತ್ತ್ರಿ. ಮತ್ತು ಮೊನ್ನೆ ಹಣ್ಣಿಂದ ಆಯಿತು, ಇವತ್ತು ಸ್ವೀಟ್ಸ ಹಿಂಗೆ ತಂದಿಡ್ತಾರ. ಅದ್ರಾಗ ಒಂದು ಯಾವ್ದಾರ ಹಾಳಾಯಿತು ಅಂದ್ರೆ ಚಾಲು ಮಾಡ್ತಾರೆ ಬೈಲಕ್ಕೆ. ತಾವು ತಿನ್ನೋದು ಅಷ್ಟಕ್ಕಷ್ಟೇ. ನನ್ನ ಫೇವ್ರೇಟ್ ಸ್ವೀಟ್ ಇದು ಘೇವರ್, ಸೂಪರ್.
Thank you.
<laughs> ನಿಂಗೂ ಇಷ್ಟ ಅಲ್ಲಮ್ಮ ಇದು ಸ್ವೀಟ್? ಶ್ರೇಯಸ್ ನಿಂಗ?
ನಂಗೆ ಸ್ವೀಟೇ ಇಷ್ಟ ಇಲ್ಲ.
ಇದೊಂದು ವಿಚಿತ್ರ ಅದ ಪಾರ. ಖಾರ ತಿಂತದ ಬರೇ, ಸ್ವೀಟ್ ಅಂದ್ರೆ ವಲ್ಲಂತದ. ಫಸ್ಟ್ ಸಮ್ಮುಗ್ ತಿನ್ಸೋಣ. ಚೆನ್ನಾಗಿದೆ ಅಲ್ಲ? ಫಸ್ಟ್ ಟೈಮ್ ಯಾವ ತಿಂದಿದ್ದೇನೋ ಗೊತ್ತಾ? ನಾ ಇದ್ರಲ್ಲಿಂದ ತಂದಿದ್ರು.
ಇಲ್ಲಿ 150 ರೂಪಾಯಿ, ಅಲ್ಲಿ ಹೋದ್ರೆ 60 ರೂಪಾಯಿ.
ಮತ್ತು ಇದು ಇಲ್ಲಿದಲ್ಲ ಅಲ್ಲ, ರಾಜಸ್ಥಾನಿ ಸ್ವೀಟ್ ಅಲ್ಲ.
ಲಾಸ್ಟ್ ಟೈಮ್ ಅಲ್ಲಿ ಹೋಗಾಗ ಒಬ್ಬೊಬ್ರು ಎರಡು ಎರಡು ತಿಂದಿದ್ದೇವು ನಾವು.
ಲೇಡೀಸ್ ಕ್ಲಬ್ನಾಗ ಇದ್ರಲ್ಲಿಂದ ತರಿಸಿದ್ರು, ಹೈದ್ರಾಬಾದ್ಲಿಂದ. ಅದೇ ಫಸ್ಟ್ ಟೈಮ್ ನಾ ತಿಂದಿದ್ದಿದ್ದು. ಮಸ್ತು.
इसमें पूरा खाना
ಹಿಡ್ಲಿಕ್ಕೆ ಆಗಲ್ಲ ನೋಡ್ರಿ, ಎಣ್ಣೆ ಅದ ಕೈಯಾಗ. ಏನಂದ್ರೆ ತಾಲಿಪೆಟ್ಟು ಮಾಡ್ಲಾಗತ್ತೀನಿ. ತಾಲಿಪೆಟ್ಟು ಮಕ್ಕಳು ಮುಖ ಕೆಡಿಸ್ಲಾಗತ್ತಾರ. ಆಲೂ ಪರಾಟ ಮಾಡಮ್ಮ, ಇದೆಲ್ಲ ಯಾಕೆ ಮಾಡ್ತಿ ಅಂತ. ಮಕ್ಳಿಗೆ ಏನೂ ಗೊತ್ತೇ ಇಲ್ಲ. ನಮ್ಮ ಅಜ್ಜಿ ಅದು ನಮ್ಮಮ್ಮ ಮಾಡಿಕೊಟ್ರು ಇದೇ ಬಡ್ದಾಡಿ ತಿಂತಿದ್ವಿ ನಾವು ಸಣ್ಣವರಿದ್ದಾಗ, ಎಷ್ಟು ಇಷ್ಟಪಟ್ಟು. ಬಟ್ ಇವು ಮಕ್ಳಿಗೆ ಏನೂ ಗೊತ್ತಿಲ್ಲ. ಒಂದಕ್ಕೆ ಹತ್ತರ ಅಂದ್ರೆ ಒಂದಕ್ಕೆ ಹತ್ಕೊಂಡು ಹೋಗ್ತಾವ. ಇಡ್ಲಿ, ದೋಸೆ, ವಡ. ಇನ್ನು ಮನ್ಯಾಗ ಮಾಡಿದ್ದಂದ್ರೆ ಆಲೂ ಪರಾಟ, ಆ ಪರಾಟ, ಈ ಪರಾಟ ಅವೇ ಗೊತ್ತವ. ಬಟ್ ಇವೆಲ್ಲ ಗೊತ್ತಿಲ್ಲ ಅವ್ರಿಗೆ. ಈಗ ನಿನ್ನೆ ಇಷ್ಟು ತಂದಾರ ನೋಡ್ರಿ, ಇದಿಷ್ಟು ಸ್ವೀಟ, ಇಲ್ಲಿಷ್ಟು. ನಾ ಇಲ್ಲಂದ್ರೆ ಇಷ್ಟು ಹೋಗಿ ತರ್ತಾರೆ. ನಾ ಎದ್ರಿದ್ನಂದ್ರೆ ಅಷ್ಟು ತೊಗೊಂಡ್ಬಿಡಲ್ಲ. ನಾ ಇರ್ಲಿಲ್ಲ ಅಂದ್ರೆ ಇಷ್ಟೆಲ್ಲ ಬರ್ತಾವ ಮನಿಗೆ. ಅದು ತಿನ್ನಲ್ಲ, ನನಗೆ ಹಾಕ್ತಾರೆ. ಮತ್ತೆ ನೀ ತಿನ್ನಲ್ಲ, ನೀ ತಿನ್ನಲ್ಲ ಅಂತ ನನಗಂತಾರ. ವೇಟ್ನು ಕಮ್ಮಿ ಮಾಡ್ಬೇಕಂತ. ಹೆಂಗೆ ಕಮ್ಮಿ ಆಗ್ತದೆ ಎರಡು ಸ್ವೀಟ್ಸ್ ಇಷ್ಟು ತಿಂದ್ರೆ? ಸೊ ದಿನಸಿ ತರ್ಲಿಕ್ಕೆ ಹೊಂಟಿವಿ ನೋಡ್ರಿ. ಮಕ್ಕಳು ನಾವು ಬರ್ತೀವಿ ಅಂತ ಜಗಳ ತೆಗ್ದಾರ. ಗಾಡಿ ಮೇಲೆ ಹೊಂಟಿವಿ, ಬೇಡಪ್ಪ ಅಂತಂದ್ರೆ ಕೇಳಲಾಗ್ಯಾರ. ಸುಮ್ಮನೆ ಕರ್ಕೊಂಡು ಹೋಗ್ಬೇಕು ಅವ್ರಿಗೆ. ಮಳೆ ಮಾಡೋ ದಿನಗಳು ಪಟ್ ಅಂತ ಇಬ್ಬರೇ ಹೋಗಿ ಗಾಡಿ ಮೇಲೆ ಬರ್ಬೇಕಂತೀವಿ. ನಾನು ಬರ್ತೀನಿ, ನಾನು ಬರ್ತೀನಿ ಜಗಳ ತಗೊಂಡು ಕೂತಾನ ಶ್ರೇಯಸ.
ಬಾಜು ಮನ್ಯಾಗ ಏನೋ ಫಂಕ್ಷನ್ ನಡ್ದಂಗೆ ಕಾಣ್ತದ, ಎಲ್ಲರೂ ಇಲ್ಲೇ ಕುಂತಾರ. ಸೊ ಚಲೋ, ನಾವು ಹೋಗಿ ಮೊದಲು ಸಾಮಾನು ತೊಗೊಂಬರ್ತೀನಿ, ಬಂದ ಮೇಲೆ ಮುಂದಿನ ಮನೇನ ಕೆಲಸ ಮಾಡಬೇಕು. ಇವತ್ತು ಅಡ್ಗೆ ಏನೂ ಮಾಡಬಾರ್ದು ಅಂತ ಅನ್ಕೊಂಡಿನಿ ಮಧ್ಯಾಹ್ನದಾಗ, ಯಾಕಂದ್ರೆ ಸಿಕ್ಕಾಪಟ್ಟೆ ಹಣ್ಣು ಹಾಗೆ ಕುಂತಾವ, ಒಂದೊಂದು ಹಾಳಾಗತ್ತವ. ಹಂಗೆ ಸುಮ್ಮ ಅದೇ ತಿಂದಿದ್ರೆ ಚಲೋ ಅಂಥೇಳಿ ಅದೇ ಹೇಳಿನ ಮಕ್ಳೇನು ತಿನ್ನು ಅಂಥೇಳಿ ನಾನು ಅದೇ ತಿಂದಿರ್ಬೇಕು. ಈಗ ಫಸ್ಟ್ ಹೋಗಿ ಸಾಮಾನು ತೊಗೊಂಡು ಬರ್ತೀವಿ. ಅಲ್ಲಿ ಮ್ಯಾಲದ ನೋಡ್ರಿ, ಆ ಕಡೆ ಆ ಸೈಡ್ ಹಿಂದ ಹಿಂದ ಇಲ್ಲ ಕಾರ್ತಿಕ.
Later.
ಅಲ್ಲಿ ಹಾಕ್ಬೇಡ್ರಿ, ಇಲ್ಲಿ ಹಾಕ್ರಿ, ಇಲ್ಲಿ ಹಾಕ್ರಿ.
ಅಲ್ಲಿಂದ್ರ ಅದು.
ಯಾಕ ನೋಡ್ರಿ ಹಾಕಿ.
ಇದು ಚಂದ ಇದೆ ಆರೆಂಜ್ ಕಲರ್.
ಅಲ್ಲಮ್ಮ, ಅದು ಲೈಟ್ ಕರೆಂಟ್ ಹೋದಾಗ ಅದು ಯೂಸ್ ಆಗುತ್ತೆ. ಈ ರಾತ್ರಿಯಾಗ ಯಾವಾಗಾರೆ ಕರೆಂಟ್ ಹೋದು ಅಂದ್ರೆ ಅದು ಪಟ್ ಅಂತ ಆನ್ ಆಗ್ಬಿಡ್ತದ, ಅದು ಬೀಳಲ್ಲ.
ಅದು ಆರೆಂಜ್ ಕಲರ್.
ಇದೇ ಮೊದಲು ನಜಾಕ ತಲಿ ಅದ, ಇದಕ್ಕೆ ನಿನ್ನ ಮಗ ಇದೊಂದು ಹಾಕ್ಯಾನ. ತೆಗಿಯಮ್ಮ.
ಏನು?
ಬಲ್ಬ್ ತೆಗಿ, ತಿರುಗ್ಸದು ಹಿಂಗೆ.
ಯಾಕಡ್ತೀರ?
ತಿರುಗ್ಸು, ನಿನ್ನ ಕಡೆ ತಿರುಗಿಸ್ಕೊ.
ಪ್ರೆಸ್ ಮಾಡಿ ಹಿಂಗೆ. ಏ ಬಲ್ಬ್ ಪ್ರೆಸ್ ಮಾಡಲಿ, ತಿರುಗಿಸಿ ಆ ಕಡೆ.
ಹಾಂ, ಬಂತು ನೋಡು.
ಹಾ, ಹಂಗಲ್ಲ ಇರು,
ಪೂರನೇ ಬರ್ತದು.
ಇಡಿ.
ಲೈಟ್ ಆಫ್ ಮಾಡಿ. ಆ ಕಡೆ ಬೆಳಗ್ಗೆ ಬರಲ್ಲ.
ಏ ಏನ್ ಮಾಡ್ತಲೆ ಪೂರ ಎರಡು ಬೆಳಕ್ ತೊಗೊಂಡು.
ಅದು ಸಾಕಮ್ಮು.
ಶ್ರೇಯು, ಶ್ರೇಯು, ಹೋಮ್ವರ್ಕ್ ಅದೆಲ್ಲ ಮುಗ್ದಿದ್ದೇನ? ನಾವೇನು ಟೈಮ್ ಟೇಬಲ್ ಬಂದಿದ್ದೇನೆ.
ಅವನಿಗೆ ಮಧ್ಯಾಹ್ನದಾಗ ಏನು ಹಣ್ಣು ತಿನ್ನಲ್ಲ.
ಇದ್ರ ಮಾಡ್ತೀನಿ.
ನಮ್ಮಲ್ಲಿ ಎಲ್ಲ ಇರ್ತದೆ, ನೀವು ಬರಲ್ಲಪ್ಪ, ನಾ ಏನು ಮಾಡಿ?
ಇಲ್ಲಮ್ಮ, ಹಣ್ಣು ಭಾಳ ಹಂಗೆ ಉಳ್ದಾವ, ಯಾವಾಗ ತಿನ್ಬೇಕು ತಿನ್ನಲೇ ಆಗ್ಯಾರ, ಅರ್ಧ ಕೊಳತೆ ಹೋತಾವ ಹಣ್ಣು, ತಿನ್ನಂಗಿಲ್ಲ.
ಬನಾನ.
ಹ್ಮ್.
ಯಾವಾಗ ಹೋಗ್ತೀವಿ ತಿನ್ನಕ್ಕೆ?
ನೋಡ್ರಿ, ಪಲ್ಯಗಳು ಉಣಂಗಿಲ್ಲ, ಏನಿಲ್ಲ. 80 ರೂಪಾಯಿ ಸೂಟ್ ತಂದು ಏನು ಉಣ್ಬೇಕು, ಏನು ತಿನ್ಬೇಕು?
ಮನೆಗೆ ನೋಡೋರಿ.
ಎಲ್ಲ ಜಾಸ್ತಿನೇ ಆಗ್ಯದ.
ಮತ್ತ ಅದೇ ಅಮ್ಮ ರೊಟ್ಟಿ ಮಾಡ್ತಾರ.
ಇವರು ಸುಮ್ಮನಿರಲ್ಲ. ಈಗ ಏನ್ ಹೇಳ್ಯಾರ ಗೊತ್ತಾ? ಡ್ರೆಸ್ ಹೊರ ಕರ್ಕೊಂಡು ಹೋಗ್ತೀನಿ ಊಟಕ್ಕೆ. ದೋಸೆ
ನಿನ್ನೆ ಬಂದಿರಲ್ಲ, ನಂಗೆ ನೆನಪಿಟ್ಟಿರಲಿಲ್ಲ.
ಮಮ್ಮಿ ತರಕಾರಿ ತೊಗೊಂಬಂದ ನೋಡ್ರಿ, ತಮ್ಮ ಮನೆಗೆ ತೊಗೋತಾಳ, ನನಗೂ ತೊಗೊಂಬರ್ತಾಳ. ತರಕಾರಿ ಹೂವು ಎಲ್ಲ ತೊಗೊಂಬಂದಾಳ. ಹಿಂದೆ ಹಿಂಗೆ ಮಾಡ್ಲಾಕತ್ತಾರ. ತರದಷ್ಟೇ ಅಲ್ಲ, ತಂದು ಸೋಸ್ ಕೊಟ್ಟು ಹೋತಾಳ. ಯಾರಿಗೆ ಮಾಡ್ತಾರೆ ಹೇಳ್ರಿ, ಯಾರು ಉದಾರ ಮಾಡ್ತಾರೆ ಇಟ್ಟು ಅವ್ರ ಮನ್ಯಾಗ ಬಾ ಅಂದ್ರೆ ಜಲ್ದಿ ಬರ್ಲಕ್ಕೆ ರೆಡಿ ಇರಲ್ಲ. ಮತ್ತೇನಂತಾಳ, ದಿನ ನನ್ನ ವಿಡಿಯೋದಾಗ ಯಾರೇ ನೋಡಿದವರು ಇಲ್ಲೇ ಇರ್ತಾಳ ನನ್ನ ಮಗಳ ಮನ್ಯಾಗ ಅನ್ಕೊಳಂಗಾರ ನೋಡು ಅಂತ. ದಿನಾಲು ವಾಕಿಂಗ್ ಹೋಗಿ ಬರೋತ್ತಿಗೆ ಹಾಲು ತರಕಾರಿ ನನಗೆ ಕೊಟ್ಟು ಸೋಸ್ ಕೊಟ್ಟು ಹೋತಾಳ. ಇಷ್ಟೆಲ್ಲ ಸಾಮಾನು ತೊಗೊಂಬಂದೇವು ನೋಡ್ರಿ. ಇನ್ನು ಈಗ ಲಿಸ್ಟ್ ಎಲ್ಲ ಚೆಕ್ ಆಯಿತು, ಒಯ್ದು ಒಳಗೆ ಹಚ್ಬೇಕು. ಅಷ್ಟೊತ್ತಿಗೆ ಆಕಿನೂ ಸೋಸ್ಲಾಗತ್ತಿಳಲ್ಲ, ಅದಕ್ಕೆ ನಾನು ಕುಂತು ಸೋಸ್ಲಾಗತ್ತೀನಿ ತರಕಾರಿ. ಇವತ್ತು ರಾತ್ರಿ ಊಟಕ್ಕೆ ನೋಡ್ರಿ, ಏನು ಮಕ್ಕಳದು ಫರ್ಮಾಯಿಶ್ ಐತಿ ಇವತ್ತು ಬಿರಿಯಾನಿ ಮಾಡಂತ. ಬಿರಿಯಾನಿ ಮಾಡೀನಿ. ಕಲರ್ ಫುಡ್ ಕಲರ್ ಅದೆಲ್ಲ ಹಾಕಿರ್ತಾರೆ ಅವರು, ಹಂಗಾಗಿ ನಾ ಹಾಕಿಲ್ಲ, ಹಿಂಗೆ ಕಾಣಕತ್ತದ ಪ್ಲೇನ. ನಮ್ಮ ಯಜಮಾನ್ರಿಗೆ ರಾಯ್ತಾ ಮಾಡ್ತೀನಿ ರೀ ಅಂದ್ರೆ ರಾಯ್ತಾ ಬೇಡ ಗ್ರೇವಿ ಮಾಡಂದ್ರು. ಸೊ ಗ್ರೇವಿ ರೆಡಿ ಆಗ್ಯದ. ಬಿರಿಯಾನಿ ಗ್ರೇವಿ ಇವತ್ತಿನ ರಾತ್ರಿ ಊಟ. ರೊಟ್ಟಿ ಅದೇನು ಅಲ್ಲಂತ ಬೇಸರ ಬಂದು ಅಂತ ಅವ್ರೇನೋ ದಿನ ದಿನ ಅದೇ ಉಂಡು, ಅದಕ್ಕೆ ಇಷ್ಟೇ ಮಾಡಂತ ಹೇಳಿದ್ರು. ಅವ್ರು ಎಷ್ಟು ಹೇಳ್ಯಾರ ಅಷ್ಟೇ ಮಾಡೀನಿ. ಬಿರಿಯಾನಿ ಗ್ರೇವಿ ಎರಡೂ ರೆಡಿ ಅವ. ಆಯ್ತು, ಈಗ ಊಟ ಮಾಡೋದು ಅಷ್ಟೇ ಅದ. ಈಗ ಬೇಕಂದ್ರೆ ಸ್ವಲ್ಪ ಹಪ್ಪಳ ಅದು ಸಾರಿ ಏನರ ಕರೆದ್ರ ಆಯ್ತು, ಇವತ್ತಿನ ಡನ್ ಡಿನ್ನರ್. ಹೆಂಗದ ಹೇಗದ ತಗೋ ಸಮ್ಮ, ಊಟ ಮಾಡು. ಚಲೋ ಆಗ್ಯದ್ರಿ. ಸಾಕೋರೊಬ್ರು ಹೇಳಿದ್ರು.
ಇದ್ರಾಗ ಹಾಕಿ ಎಲ್ಲ ಮತ್ತೆ ಲವಂಗ ಗಿವಂಗ ಎಲ್ಲ ಮತ್ತೆ ವಾಪಸ್ ತೆಗೆದು ಮತ್ತೆ ಇನ್ನೊಂದ್ಸರಿ ಮಾಡಿ ಹಾಕ್ಲಾ ಬರ್ತದೆ.
A few moments later.
ರಾತ್ರಿ ವಾಕಿಂಗ್ ಹೋಗಂಬಂದರು ಊಟ ಆದ್ಮೇಲೆ ವಾಕಿಂಗ್ ಹೋದ್ರೆ ಅಲ್ಲೇ ನಮ್ಮ ಮನೇಲಿಂದ ಸ್ವಲ್ಪ ದೂರದಾಗ ಇದು ನಡೆದಿತ್ತು ನೋಡ್ರಿ. ವೀರಶೈವ ಧರ್ಮದ ಒಂದು ಎಲ್ಲ ಜನ ಸೇರಿದರು. ಬಸವ ಜಯಂತಿ ಆಚರಣೆ ನಡೆದೈತೆ ಅಲ್ಲಿ, ಸೆಲೆಬ್ರೇಷನ್ನ. ಸೊ ಎಷ್ಟು ಚಂದ ಮಾಡಿದರು ಅಂದ್ರೆ ಕುಂತ್ರೆ ಎದ್ದು ಬರ್ಲಿಕ್ಕೆ ಮನ್ಸಾಗಲಾಗಿತ್ತು, ಅಷ್ಟು ಚಲೋ ಇತ್ತು ಪ್ರೋಗ್ರಾಮ. ಒಬ್ಬರಲ್ಲ ಇಬ್ಬರಲ್ಲ, ಫುಲ್ ಹಾಲ್ ಫುಲ್ ತುಂಬಿತ್ತದು. ಏನು ಇದು ಅದ ಸ್ಟೇಜ್ ಅದರ. ಸೊ ಹಾಗಾಗಿ ನಾವು ಕುಂತೆವು ಕುಂತೆವು, ಆದ್ರೆ ಮಕ್ಕಳು ಸ್ಕೂಲ್ ಇರೋದ್ರಿಂದ ನಾವು ಜಾಸ್ತಿ ಹೊತ್ತು ಕುಂದ್ರಲಿಕ್ಕೆ ಆಗಲಿಲ್ಲ. ಹಾಗೆ ಸ್ವಲ್ಪ ಹೊತ್ತು ಒಂದು ಹಾಫ್ ಆ್ಯನ್ ಅವರ್ ಕುಂತು ಎದ್ದು ಬಂದೆವು. ಮಕ್ಕಳಿಗೂ ಕರ್ಕೊಂಡು ಹೋಗಬೇಕಾಗಿತ್ತು. ಸಿನ್ಮಾ ಅಂಥವು ಇಂಥವು ತೋರ್ಸೋದಕ್ಕಿಂತ ಮಕ್ಕಳಿಗೆ ಈ ಥರ ಪ್ರೋಗ್ರಾಮ್ಗಳ್ನು ತೋರಿಸ್ಬೇಕು. ಯಾಕಂದ್ರೆ ಅವ್ರಿಗೂ ನಮ್ಮದೆಲ್ಲ ಗೊತ್ತಾಗಬೇಕು, ಕಲ್ಚರ್ ಏನು ಅಂದರೆ ಈ ಥರ ಮಾಡಿದ್ರೆ ಹೆಂಗಿರ್ತದೆ, ಎಲ್ಲದ್ರ ಬಗ್ಗೆ ನಾಲೆಜ್ ಇರಬೇಕು.
के बहती है।
ಏನಾಯ್ತದು?
मेजरमेंट फेल्ड, मतलब मेरा अंदर खून ही नहीं है क्या?
ಗೊತ್ತಾಯ್ತಾ ಇವತ್ತ? ನಾ ಹೇಳಿದ್ರೆ ಸುಳ್ಳು ಅಂತಿದ್ಯಲ್ಲ. ಹಾ,
थोड़ी
ಬ್ಲಡ್ಡೇ ಇಲ್ಲ ನಿನ್ನ ಮೈದಾಗ.
मैं तो जमीन पे खड़ी हूँ।
ए।
ಸೊ ಆಯ್ತು ನೋಡ್ರಿ, ಮುಗೀತು ಸಂಡೇ. ನಾಳೆ ಮಂಡೇ. ಮಂಡೇದೆಲ್ಲ ಮತ್ತೆ ಬೆಳಿಗ್ಗೆ ಬೇಗ ಏಳ್ಬೇಕು, ನಸಕ್ನ್ಯಾಗ ಕೆಲಸ ಮಾಡೋದಿರ್ತದ. ಯಾಕಂದ್ರೆ ಮಕ್ಕಳು ಸ್ಕೂಲಿಗೆ ಹೋಗ್ತಾರ, ಅವ್ರಿಗೆ ಟಿಫನ್ ಮಾಡಿ ಕಟ್ಟಬೇಕು, ರೆಡಿ ಮಾಡಿ ಕಳಿಸ್ಬೇಕು ಸ್ಕೂಲಿಗೆ. ಹಂಗಾಗಿ ನಾಳೆ ಬೆಳಿಗ್ಗೆ ಬೇಗ ಏಳ್ಬೇಕು. ಸೊ ಈಗ ಎಷ್ಟಾಗ್ಯದಂದ್ರೆ 10:30 ಅಲ್ಲತ್ತದ ರಾತ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಬಾಯ್.
ಸಿಗೋಣ ಮತ್ತೊಂದು.